ತಾಳಿಕೋಟಿ ಪಟ್ಟಣದಲ್ಲಿ ತಾಲೂಕು ಆಡಳಿತದ ವತಿಯಿಂದ 79ನೇ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ. ಹೌದು, 79ನೇ ಸ್ವಾತಂತ್ರ್ಯೋತ್ಸವದ ದಿನವನ್ನು ತಾಳಿಕೋಟಿ ಪಟ್ಟಣದ ತಾಲೂಕು ಆಡಳಿತದ ವತಿಯಿಂದ ಶುಕ್ರವಾರ ಕನ್ನಡ ಸರ್ಕಾರಿ ಶಾಲೆಯ ಆವರಣದಲ್ಲಿ ಅದ್ದೂರಿ ಹಾಗೂ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ತಾಳಿಕೋಟಿ ತಹಸೀಲ್ದಾರ್ ಶ್ರೀಮತಿ ಡಾಕ್ಟರ್ ವಿನಯಾ ಹೂಗಾರ್ ಅವರು ಧ್ವಜಾರೋಹಣವನ್ನು ನೆರವೇರಿಸಿ ಮಾತನಾಡಿ, ದೇಶದ ಸ್ವಾತಂತ್ರ್ಯಕ್ಕಾಗಿ ತ್ಯಾಗ ಬಲಿದಾನ ಮಾಡಿದ ಮಹನೀಯರನ್ನ ಸದಾ ಸ್ಮರಿಸಬೇಕು. ನಮ್ಮ ದೇಶವು ಕಳೆದ 79 ವರ್ಷಗಳಲ್ಲಿ ಇಡೀ ವಿಶ್ವವೇ ತಿರುಗಿ ನೋಡುವ ಹಾಗೆ ಎಲ್ಲ ರಂಗಗಳಲ್ಲಿಯೂ ಅಭಿವೃದ್ಧಿಯನ್ನ ಸಾಧಿಸಿದೆ. ನಮ್ಮ ಹಿರಿಯರು ಕೊಟ್ಟು ಹೋದಂತಹ ಸ್ವಾತಂತ್ರ್ಯವನ್ನ ರಕ್ಷಿಸಿ ದೇಶವನ್ನ ಇನ್ನಷ್ಟು ಅಭಿವೃದ್ಧಿ ಪಥದತ್ತ ತೆಗೆದುಕೊಂಡು ಹೋಗುವ ಜವಾಬ್ದಾರಿ ನಾಗರಿಕರಾದಂತಹ ನಮ್ಮ ಮೇಲಿದೆ ಎಂದರು. ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರನ್ನ ತಾಲೂಕು ಆಡಳಿತದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಪೊಲೀಸ್ ಇಲಾಖೆ, ಗೃಹ ರಕ್ಷಕ ದಳ, ಎನ್ಸಿಸಿ ವಿದ್ಯಾರ್ಥಿಗಳು ಹಾಗೂ ವಿಪಿಎಂ ಶಾಲೆಯ ವಿದ್ಯಾರ್ಥಿಗಳು ಪ್ರದರ್ಶಿಸಿದ ಪಥಸಂಚಲನ ನೋಡುಗರ ಕಣ್ಮನ ಸೆಳೆಯಿತು. ಈ ಬಾರಿಯ ಸ್ವಾತಂತ್ರ್ಯೋತ್ಸವದ ದಿನಾಚರಣೆಯ ವಿಶೇಷ ಕಾರ್ಯಕ್ರಮವಾದಂತಹ ಬಾಲಕರ ಮಾರ್ಷಲ್ ಕರಾಟೆ ಪ್ರದರ್ಶನ ನೆರೆದ ಜನಸ್ತೋಮದ ಮೆಚ್ಚುಗೆಗೆ ಪಾತ್ರವಾಯಿತು. ಎಲ್ಲೆಡೆ "ಬೋಲೋ ಭಾರತ್ ಮಾತಾ ಕಿ ಜೈ" ಎಂಬ ಘೋಷಣೆಗಳು ಮೊಳಗಿದವು. ವೇದಿಕೆಯಲ್ಲಿ ಪುರಸಭೆ ಅಧ್ಯಕ್ಷರಾದಂತಹ ಜುಬೇದಾ ಬೇಗಂ ಜಮಾದಾರ್, ಮುಖ್ಯಾಧಿಕಾರಿ ವಸಂತ ಪವಾರ್, ಪಿಎಸ್ಐ ಶ್ರೀಮತಿ ಜ್ಯೋತಿ ಕೋತ್, ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಸಂಗಮೇಶ್ ದೇಸಾಯಿ ಹಾಗೂ ಕಾರ್ಯಕ್ರಮದಲ್ಲಿ ಪುರಸಭೆ ಸದಸ್ಯರು, ಪಟ್ಟಣದ ಗಣ್ಯಮಾನ್ಯರು, ಶಿಕ್ಷಣ ಸಂಸ್ಥೆಗಳ ಮುಖ್ಯಸ್ಥರು, ಮಾಜಿ ಸೈನಿಕರು ಹಾಗೂ ಶಾಲಾ ವಿದ್ಯಾರ್ಥಿಗಳು ಭಾಗವಹಿಸಿದರು. ಶಿಕ್ಷಕರಾದಂತಹ ರಾಜಾ ಸಿಂಗ್ ವಿಜಯಪುರ್, ಡಾಕ್ಟರ್ ಅನಿಲ್ ರಾಜ್, ಶ್ರೀಮತಿ ದಮ್ಮೂರ್ಮಠ್ ಹಾಗೂ ಕಂದಾಯ ಇಲಾಖೆಯ ಎಸ್ಸಿ ಸಂಗಟಿಯವರು ಕಾರ್ಯಕ್ರಮ ನಿರೂಪಿಸಿದರು. News report Kishore Kulkarni, Samruddha Karnataka News, Talikoti.
Renewable ಎನರ್ಜಿಗಳಲ್ಲಿ ದೊಡ್ಡದಾಗಿ ಹೂಡಿಕೆಯನ್ನ ಮಾಡ್ತಿದೆ. ಇದರಿಂದ ಭಾರತ ಸ್ವಾವಲಂಬಿ, ಇಂಧನದಲ್ಲೂ ಕೂಡ ಸ್ವಾವಲಂಬಿಯಾಗಿ ಮುನ್ನುಗ್ತಿದೆ. ಇವೆಲ್ಲ ಸಾಧನೆ ಪ್ರತಿಯೊಬ್ಬ ನಾಗರಿಕನು ಬೆನ್ನು ತಟ್ಟಿಕೊಂಡು ಹೆಮ್ಮೆ ಪಡುವಂತಹ ವಿಷಯ. ಆದರೆ ಸ್ವಲ್ಪ ಸಮಯ ನಮ್ಮ ಭಾಷಣಕ್ಕೆ ಒಂದು ವಿರಾಮ ಕೊಟ್ಟು ನೋಡೋಣ. ನಮ್ಮನ್ನು ನಾವು ಪ್ರಶ್ನಿಸಾದ ರಿನ್ಯೂಯಬಲ್ ಎನರ್ಜಿಗಳಲ್ಲಿ ದೊಡ್ಡದಾಗಿ ಹೂಡಿಕೆಯನ್ನ ಮಾಡ್ತಿದೆ. ಇದರಿಂದ ಭಾರತ ಸ್ವಾವಲಂಬಿ, ಇಂಧನದಲ್ಲೂ ಕೂಡ ಸ್ವಾವಲಂಬಿಯಾಗಿ ಮುನ್ನುಗ್ತಿದೆ. ಇವೆಲ್ಲ ಸಾಧನೆ ಪ್ರತಿಯೊಬ್ಬ ನಾಗರಿಕನು ಬೆನ್ನು ತಟ್ಟಿಕೊಂಡು ಹೆಮ್ಮೆ ಪಡುವಂತಹ ವಿಷಯ. ಆದರೆ ಸ್ವಲ್ಪ ಸಮಯ ನಮ್ಮ ಭಾಷಣಕ್ಕೆ ಒಂದು ವಿರಾಮ ಕೊಟ್ಟು ನೋಡೋಣ. ನಮ್ಮನ್ನು ನಾವು ಪ್ರಶ್ನೆ.